ದೆಹಲಿಯ Apollo ಆಸ್ಪತ್ರೆಯು ಮಾರ್ಚ್ 8ರಂದು ZAP-X ತಂತ್ರಜ್ಞಾನವನ್ನು ಅನಾವರಣಗೊಳಿಸಿತು. ಇದು 30 ನಿಮಿಷಗಳ ಅವಧಿಯಲ್ಲಿ ಮೆದುಳಿನ ಗಡ್ಡೆಗಳ ಚಿಕಿತ್ಸೆಗಾಗಿ ವಿನ್ಯಾಸಗೊಳಿಸಲಾದ ನವೀನ ತಂತ್ರಜ್ಞಾನವಾಗಿದೆ. Apollo ಪ್ರಕಾರ, ಈ ತಂತ್ರಜ್ಞಾನವು ಡೇ-ಕೇರ್ ಕಾರ್ಯವಿಧಾನವನ್ನು ಅನುಮತಿಸುತ್ತದೆ. ರೋಗಿಗಳು ಅರಿವಳಿಕೆಯ ಅಗತ್ಯವಿಲ್ಲದೆ ಚಿಕಿತ್ಸೆಯ ನಂತರ ಮನೆಗೆ ಮರಳಲು ಅನುವು ಮಾಡಿಕೊಡುತ್ತದೆ. ಮತ್ತೊಂದೆಡೆ, ಸಾಂಪ್ರದಾಯಿಕ ಶಸ್ತ್ರಚಿಕಿತ್ಸೆಗಳಿಗೆ 4ರಿಂದ 7 ದಿನಗಳವರೆಗಿನ ಅಥವಾ ಅದಕ್ಕೂ ಹೆಚ್ಚಿನ ಆಸ್ಪತ್ರೆ ವಾಸದ ಅಗತ್ಯವಿರುತ್ತದೆ. ಇದು ಆಸ್ಪತ್ರೆಗೆ ದಾಖಲಾಗುವ ಅಥವಾ ಅರಿವಳಿಕೆಗೆ ಒಳಗಾಗುವ ಅಗತ್ಯವನ್ನು ತೆಗೆದುಹಾಕುವುದಲ್ಲದೆ ರೋಗಿಯ ಫಲಿತಾಂಶಗಳನ್ನು ಸುಧಾರಿಸುತ್ತದೆ, ಯಾಕೆಂದರೆ ಶಸ್ತ್ರಚಿಕಿತ್ಸೆಯ ನಂತರದ ಚೇತರಿಕೆಯ ಅಗತ್ಯವಿಲ್ಲ. ಹೊರರೋಗಿ ಚಿಕಿತ್ಸೆಯನ್ನು ಕೇವಲ 30 ನಿಮಿಷದಿಂದ ಗರಿಷ್ಠ 1 ಗಂಟೆ 30 ನಿಮಿಷಗಳವರೆಗೆ ಒಂದೇ ಅವಧಿಯಲ್ಲಿ ಮಾಡಲಾಗುತ್ತದೆ. ವೈದ್ಯರ ಪ್ರಕಾರ, ಗಡ್ಡೆ ತುಂಬಾ ದೊಡ್ಡದಾಗಿದ್ದರೆ ಅಥವಾ ಮೆದುಳಿನಲ್ಲಿನ ಪ್ರಮುಖ ರಚನೆಗಳಿಗೆ ಹತ್ತಿರದಲ್ಲಿದ್ದಾಗ ಮಾತ್ರ ಬಹು ಅವಧಿಗಳನ್ನು ಯೋಜಿಸಲಾಗುತ್ತದೆ. ಈ ಚಿಕಿತ್ಸೆಯು ಬ್ರೈನ್ ಸ್ಟೆಮ್, ಕಣ್ಣುಗಳ ಆಪ್ಟಿಕ್ ನರಗಳು ಮತ್ತು ದೈಹಿಕ ಕಾರ್ಯಗಳನ್ನು ನಿಯಂತ್ರಿಸುವ ಭಾಗಗಳನ್ನು ಒಳಗೊಂಡಂತೆ ಮೆದುಳಿನಲ್ಲಿರುವ ಎಲ್ಲಾ ನಿರ್ಣಾಯಕ ರಚನೆಗಳಿಗೆ ಯಾವುದೇ ಹಾನಿಯಾಗದಂತೆ ಸಂರಕ್ಷಿಸುತ್ತದೆ. 3 × 3 × 3 ಸೆಂಟಿಮೀಟರ್ಗಿಂತ ಕಡಿಮೆ ಇರುವ ಗಡ್ಡೆಯನ್ನು ಹೊಂದಿರುವವರಿಗೆ ಚಿಕಿತ್ಸೆಯು ಉಪಕಾರಿಯಾಗಿದೆ. ದೊಡ್ಡ ಗಡ್ಡೆಗಳಿಗೆ ಶಸ್ತ್ರಕ್ರಿಯೆಯ ನಂತರ ಅಪಾಯರಹಿತ ವಿಕಿರಣ ಚಿಕಿತ್ಸೆಗೆ ಬಳಸಬಹುದಾಗಿದೆ. ಮೆದುಳಿನಲ್ಲಿ ಆಳವಾದ ಮತ್ತು ಪ್ರಮುಖ ರಚನೆಗಳಿಗೆ ಹತ್ತಿರವಿರುವ ಕಡೆಗಳಲ್ಲಿ ಗಡ್ಡೆ ಇರುವುದು ಪತ್ತೆಯಾದ ರೋಗಿಗಳಿಗೆ ಇದು ಬಹು ಉಪಕಾರಿ. ಯಂತ್ರವು ಗಡ್ಡೆಗಳಿಗೆ ಚಿಕಿತ್ಸೆ ನೀಡುವುದಲ್ಲದೆ ಮೆದುಳಿನಲ್ಲಿನ ಆಳವಾದ ಗಾಯಗಳು ಅಥವಾ ಅಪಧಮನಿಯ ವಿರೂಪತೆಗೂ ಚಿಕಿತ್ಸೆ ನೀಡಬಲ್ಲದು. ರೇಡಿಯೋಥೆರಪಿಯು ಕ್ಯಾನ್ಸರ್ಗೆ ಚಿಕಿತ್ಸೆ ನೀಡಲು ವಿಕಿರಣದ ಶಕ್ತಿಯನ್ನು ಬಳಸಿಕೊಳ್ಳುತ್ತದೆ, ಆದರೆ ಅದು ಹೆಚ್ಚು ಪ್ರಸರಣಗೊಳ್ಳುವಂಥದ್ದಾಗಿದೆ. ರೇಡಿಯೋ ಸರ್ಜರಿ ಮತ್ತು ಝ್ಯಾಪೆಕ್ಸ್ನಂತಹ ತಂತ್ರಜ್ಞಾನಗಳು ಭೂತಗನ್ನಡಿಯ ರೀತಿಯಲ್ಲಿ ವಿಕಿರಣವನ್ನು ನಿರ್ದಿಷ್ಟ ಬಿಂದುವಿಗೆ ಕೇಂದ್ರೀಕರಿಸುತ್ತವೆ. ರೇಡಿಯೋಥೆರಪಿಯು ಸೂರ್ಯನ ಬೆಳಕಿನಂತೆ, ಪರಿಣಾಮವು ಕಡಿಮೆ ಮತ್ತು ಚಿಕಿತ್ಸೆಗೆ ಬೇಕಾಗುವ ಅವಧಿ ಹೆಚ್ಚು. ಆದರೆ ಝ್ಯಾಪೆಕ್ಸ್ನಲ್ಲಿ ತೀವ್ರತೆಯು ತುಂಬಾ ವಿಭಿನ್ನವಾಗಿದ್ದು ಹೆಚ್ಚು ಪರಿಣಾಮಕಾರಿಯಾಗಿದೆ. ಝ್ಯಾಪೆಕ್ಸ್ನ ಇನ್ನೊಂದು ಪ್ರಯೋಜನ ಏನಂದ್ರೆ, ರೇಡಿಯೇಷನ್ ಹೊಂದಲು ಪ್ರತ್ಯೇಕ ಕಾಂಕ್ರೀಟ್ ಕಟ್ಟಡದಲ್ಲಿ ವಿಕಿರಣಶೀಲ ಮೂಲವನ್ನು ಇರಿಸುವ ಅಗತ್ಯ ಇಲ್ಲ. ವಾಸ್ತವವಾಗಿ ಝ್ಯಾಪೆಕ್ಸ್ನಲ್ಲಿ ಚಿಕಿತ್ಸೆಯ ಸಮಯದಲ್ಲಿ ಒಬ್ಬ ವ್ಯಕ್ತಿಯು ರೋಗಿಯೊಂದಿಗೆ ಇರಬಹುದಾಗಿದೆ.